ನಮಸ್ಕಾರ ಸ್ನೇಹಿತರೆ, ಗೋಗಿರಿನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಸ್ತುತ ಶುಂಠಿ ದರ ಏನಿದೆ ಅಂತ ಹೇಳಿ ನೋಡ್ಕೊಂಬರೋಣ. ಇದು ನಾನು ಹೇಳ್ತಿರೋದು ದರ ಬಂದು ರೆಗುಡಿ ಶುಂಠಿ. ಇವತ್ತು ತಾರೀಖು ಬಂದು 30-12-2024 ಡಿಸೆಂಬರು. ಈಗ ಡ್ರೈ ಶುಂಠಿ ಬಂದು 1250ರಿಂದ 1400 ಇದೆ. ಹಾಸನ, ಪಿರಿಯಾಪಟ್ಟಣ, ಮೈಸೂರು ಎಲ್ಲ ಕಡೆನೂ. ವಾಷಿಂಗ್ ಬಂದು 1500ರಿಂದ 600 ಇದೆ. ಇದು ನಾನು ಹೇಳ್ತಿರೋದು ರೆಗುಡಿ ಶುಂಠಿ. ಹಿಮಾಚಲ ಶುಂಠಿ ಇನ್ನೂ ಜಾಸ್ತಿ ಇದೆ. ಅದು ಬಂದು 3500ದಿಂದ 4000 ಇದೆ. ಹಿಮಾಚಲ ಶುಂಠಿ ಯಾಕೆ ರೇಟು ಜಾಸ್ತಿ ಅಂದರೆ ಅದು ನಿಮಗೆ ಪೌಡ್ರುಗೆಲ್ಲ ಹೋಗುತ್ತೆ, ನಿಮಗೆ ಎಕ್ಸ್ಪೋರ್ಟ್ಗೆಲ್ಲ ಹೋಗುತ್ತದು. ಇದನ್ನು ಪೌಡ್ರು ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ಇದು ಮಾರ್ಕೆಟ್ಗೆ ಹೋಗುತ್ತೆ ರಗುಡಿ ಶುಂಠಿ ಬಂದು. ಇದು ಪ್ರೈಸ್ ಬಂದು ನಿಮಗೆ ಆಲ್ಮೋಸ್ಟು ನಿಮಗೆ 1250ರಿಂದ 1400 ಡ್ರೈ ಇದು. ವಾಷಿಂಗು 1500ರಿಂದ 1600 ಇದೆ. ಪ್ರತಿ ಸೋಮವಾರ ನಿಮಗೆ ಟೆಂಡರ್ ಇರುತ್ತೆ. ಆ ಟೈಮಲ್ಲಿ ನಿಮಗೆ ರೇಟು ಚೇಂಜ್ ಆಗ್ತಾ ಇರ್ತದೆ. ಎವ್ರಿ ಸೋಮವಾರಕ್ಕೊಂದ್ಸರಿ ನಿಮಗೆ ನೋಡ್ಕೊತಾ ಇರಬೇಕು. ರೈತರುಗಳು ಆಲ್ಮೋಸ್ಟ್ ಈಗ ಮೆಚುರಿಟಿ ಬಂದಿರೋದ್ರಿಂದ ಎಲ್ಲ ಕೀಳ್ತಾರೆ, ಹಾಗಾಗಿ ರೇಟ್ ಕೂಡ ಸ್ವಲ್ಪ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಕೊಟ್ಟು ಖಾಲಿ ಮಾಡ್ತಾರೆ. ಆಮೇಲೆ ಆ ಟೈಮಲ್ಲಿ ನಿಮಗೆ ರೈಟು ಜಾಸ್ತಿ ಆಗುವ ಚಾನ್ಸಸ್ ಇದೆ. 1350 ಎಲ್ಲ ಇತ್ತು, 1250ಕ್ಕೆ ಬಂತು. ಅದಾದಮೇಲೆ ನಿಮಗೆ 1450 ಹತ್ರ ಎಲ್ಲ ಇತ್ತು. ಇದೆಲ್ಲ ನಮಗೆ ಇನ್ಕ್ಲೂಡಿಂಗ್ ಲೇಬರ್ ಚಾರ್ಜು ಎಲ್ಲ ಸೇರಿ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಕಡೆ ಎಲ್ಲ ದಲ್ಲಾಳಿಗಳು ಯಾವ ಥರ ಕೀಳ್ತಾರೆ ನೋಡಿಕೊಂಡು ಕೀಳಿಸಿ. ಈಗ ಪ್ರಸ್ತುತ 1400ರಿಂದ 1250ರಿಂದ 1400 ಇದೆ ಡ್ರೈ. ವಾಷಿಂಗು 1500ರಿಂದ 1600 ಇದೆ. ಸಕಲೇಶ್ಪುರ, ಸಾರಿ, ಶಿಕಾರಿಪುರ, ಶಿವಮೊಗ್ಗ ಎಲ್ಲ ಹಿಮಾಚಲ ಶುಂಠಿ ಬೆಳೀತಾರೆ, ಅದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.